ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 8, 2025ರಂದು mysuru ಇನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಶ್ರೀ ಉರಿಲಿಂಗ ಪೆದಿ ಮಠ ಜ್ಞಾನಪ್ರಕಾಶ್ ಸ್ವಾಮೀಜಿ, ಸಂವಿಧಾನ ಹೋರಾಟ ಸಂರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು ಎನ್ ಭಾಸ್ಕರ್, ವಕೀಲರು ಕಾಂತರಾಜ್, ಸಾಹಿತಿ ಸಿದ್ದಲಿಂಗ ಸ್ವಾಮಿ, ಶಿವಕುಮಾರ್ ಸೇರಿದಂತೆ ಉಪಸ್ಥಿತರಿದ್ದರು.
ಕುಲಶಾಸ್ತ್ರೀಯ ಅಧ್ಯಯನದ ಮುಖಾಂತರನೇ ಬರ್ತಕ್ಕಂಥ ವಿಷಯ. ಅದನ್ನೆಲ್ಲ ಗಣನೆ ತಗೊಂಡು ಅವರು ಮಾಡಬೇಕಾಗಿತ್ತು. ಅವ್ರು ಮಾಡಿರೋ ಒಂದು ಮೊದಲನೇ ತಪ್ಪೇನಂದ್ರೆ, ಬಲಗೈ ಸಮುದಾಯವನ್ನು ಅಥವಾ ಛಲವಾದಿ ಸಮುದಾಯ ಅಥವಾ ಏನು ನಮ್ಮ ವಲಯ ಸಮುದಾಯವನ್ನ ಅವರು ಅಂಕಿ ಅಂಶಗಳ ಮುಖಾಂತರವಾಗಿ ಇವರನ್ನ ಡಿಪ್ರೆಸ್ ಮಾಡಬೇಕು ಅನ್ನೋದು ಎದ್ದು ಕಾಣ್ತಾ ಇದೆ. ಯಾಕಂದ್ರೆ 2011ರಲ್ಲೇ ನಾವು ಮುಂದೆ ಇದ್ದಂಥವ್ರು ಅಂಕಿ ಅಂಶಗಳಲ್ಲಿ 2025ಕ್ಕೆ ಹೆಂಗ್ ಕಡಿಮೆ ಆಗ್ಬಿಡ್ತೀವಿ? ಹಾಗಾಗಿ ಇಲ್ಲಿ ಏನೋ ಒಂದು ಷಡ್ಯಂತ್ರ ನಡೆದಿದೆ. ಅದಕ್ಕೋಸ್ಕರ ನಮ್ಮೆಲ್ಲ ಬಂಧುಗಳು ತಾವು ಚರ್ಚೆ ಮಾಡಿ ದಿನಾಂಕ ನಿಗದಿ ಮಾಡಿ ತತ್ಕ್ಷಣದಲ್ಲೇ, ಈಗ ಟೈಮ್ ಇಲ್ಲ ನಮ್ಗೆ, 16, 17 ಕ್ಯಾಬಿನೆಟ್ ಇರೋದ್ರಿಂದ ಬಹಳ ತುರ್ತಾಗಿನೇ ನಾವು ವಿದ್ಯಾರ್ಥಿ ಒಕ್ಕೂಟ, ವಿಶ್ವವಿದ್ಯಾನಿಲಯ ಮತ್ತೆ ಎಲ್ಲರೂ ಯಾರ ವಿರುದ್ಧ ಅಲ್ಲ, ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏನು ಅಸ್ಪಷ್ಟ ಅನ್ಯಾಯದ ವರದಿ ಇದೆ ಅದರ ವಿರುದ್ಧ ಅಷ್ಟೇ. ದಯಮಾಡಿ ಎಲ್ಲೂ ನೀವು ಯಾವುದೇ ಹೆಸರನ್ನು ಉಲ್ಲೇಖ ಮಾಡಬಾರ್ದು. ಅದ ಮೇಲೂ ಇದ ಮೇಲೂ ಅನ್ನೋದು ಬೇಡವೇ ಬೇಡ. ನಮಗನ್ಯಾಯ ಆಗಿದೆ, ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ನಾವು ಯಾರನ್ನು ಇಲ್ಲಿ ಹೆಸರು ತೆಗೆದುಕೊಳ್ಳೋದು ಸೂಕ್ತ ಅಲ್ಲ, ಅದು ಅಸಂವಿಧಾನ. ಹಾಗಾಗಿ ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡಬೇಕು, ಸಂವಿಧಾನಾತ್ಮಕವಾಗಿ ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕು. ನಾವೆಲ್ಲೂ ಮಾತಾಡಲಿಲ್ಲ ಇದುವರೆಗೂ, ಇವತ್ತೇ ಮಾತಾಡ್ತಿರೋದು. ನಾಗಮೋಹನ್ ದಾಸ್ ವರದಿ ಆಯೋಗ ಬಂದಾಗ ನಾವೆಲ್ಲೂ ಮಾತಾಡಿಲ್ಲ. ಅವರು ನಮಗೆ ನ್ಯಾಯ ಕೊಡಿಸ್ತಾರೆ, ಅವರು ಬಹಳ ಸ್ಪಷ್ಟವಾಗಿ ವರದಿ ಕೊಡ್ತಾರೆ, ಅವರು ಬಹಳ ನಿಖರವಾದಂತ ಮಾಹಿತಿ ಇಟ್ಕೊಂಡಿದ್ದಾರೆ ಅನ್ಕೊಂಡಿದ್ವಿ ನಾವು. ನಮ್ಗೆ ಅನಿಸ್ತಾ ಇದೆ ಈಗ SLC ಓದೋ ಹುಡುಗನ್ಗೆ ಅರ್ಥ ಆಗ್ಬಿಡ್ತದೆ ಆ ವರದಿ ನೋಡಿದ ತಕ್ಷಣ. ಯಾರು SLC ಓದಿ ಅವನಿಗೆ ಗೊತ್ತಾಗೋಯ್ತದೆ. ಅವ್ರು ಏನ್ ಮಾಡ್ತಾರೆ, ಕಾಲಮಲ್ಲಿ ಆ ಬಲಗೈ ಸಂಬಂಧಿತ ಜಾತಿ ಅಂತ ಹೇಳ್ತಾರೆ 24,000, ಆಮೇಲೆ ಎಡಗೈ ಸಂಬಂಧಿತ ಜಾತಿ 27 ಲಕ್ಷ ಅಂತ ಬರೀತಾರೆ, ಅದ್ರಲ್ಲಿ ಛಲವಾದಿ 3 ಲಕ್ಷ ಅಂತ ಬರೀತಾರೆ, ಅದ್ರಲ್ಲಿ ಆದಿ ದ್ರಾವಿಡ ಆದಿ ಆಂಧ್ರ ಅದು 1% ಮಾಡ್ತಾರೆ. ಅದಲ್ಲದೆ ಜೊತೆಯಲ್ಲಿ ಏನು ಈ ಪರ್ಯ ಮತ್ತೆ ಇವೇನು ಆಂಧ್ರ ತಮಿಳು ಗಡಿ ಭಾಗದಲ್ಲಿದ್ದಂತ ಏನು ವಲಯರಿದ್ದಾರೆ ಅವರೆಲ್ಲರೂ ಪರ್ಯನು ಮತ್ತೆ ಮಾಲ ಅವನ್ನೆಲ್ಲ ತಗೊಂಡೋಗಿ ಅಲ್ಲಿ ಮಾದಿಗರಿಗೆ ಸೇರಿಸ್ಬಿಡ್ತಾರೆ. ಇದೆಷ್ಟು ಅನ್ಯಾಯ ಇದೆ, ಬಹಳ ತುಂಬಾ ಸಮಸ್ಯೆ. ಹಾಗಾಗಿ ಮುಂದಿನ ತಲೆಮಾರಿಗೆ ಅವೆಲ್ಲ ತಪ್ಪು ಸಂದೇಶಗಳು ಬೇಡ ಅಂತ ಹೇಳಿ ಈ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಿ ರಾಜ್ಯಾದ್ಯಂತ ಇವತ್ತು ಬೀದರಲ್ಲೂ ಮೀಟಿಂಗ್ ಕರೆದಿದ್ದಾರೆ, ಚಾಮರಾಜನಗರದಲ್ಲೂ ಮೀಟಿಂಗ್ ಕರೆದಿದ್ದಾರೆ. ಈ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಿ ಸಂಪುಟ ಸಭೆಯ ಮುಂದೆ ಉಪಸಮಿತಿಯನ್ನು ನೇಮಕ ಮಾಡಿ ಸರ್ಕಾರ ಕೂಡಲೇ ಏನಿವತ್ತು ಈ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಏನೇನು ತೊಂದರೆ ಆಗಿದೆ ಅದನ್ನ ಕೂಡಲೇ ಸರಿಪಡಿಸಿ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಬೇಕು. ಯಾವ ಜಾತಿಗಳಿಗೂ ಅನ್ಯಾಯ ಆಗೋದು ಬೇಡ ಅಂತಕ್ಕಂಥದ್ದು ಇವತ್ತಿನ ಸಭೆಯ ನಮ್ಮ ತೀರ್ಮಾನ. ಜೈ ಹಿಂದ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.